ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಚಳಿ ಇರಲಿ, ಮಳೆ ಇರಲಿ, ಬೇಸಿಗೆ ಇರಲಿ, ಬಟ್ಟೆ ಒಗೆಯೋದಂದ್ರೆ ತುಂಬ ಕಷ್ಟ. ಅದರಲ್ಲೂ ಹಾಸಿಗೆ, ಶಾಲು, ಈಗಂತೂ ಟೈಮ್ ಇರೋದೇ ಚಳಿ ಸೀಸನು. ಇದರಲ್ಲಂತೂ ಬಟ್ಟೆ ಒಗೆದ್ರೆ ಒಣಗೋದೇ ಇಲ್ಲ. ಅಂಥ ಟೈಮ್ನಲ್ಲಿ ನಾವು ಎಷ್ಟೇ ಬೆಡ್ಶೀಟ್ ಆಗಿರ್ಬೋದು ಅಥವಾ ಹಾಸಿಗೆ ಆಗಿರ್ಬೋದು ಅಥವಾ ಶಾಲ್ ಆಗಿರ್ಬೋದು, ಸ್ವೆಟರ್ ಆಗಿರ್ಬೋದು, ಎಲ್ಲವನ್ನು ಯೂಸ್ ಮಾಡ್ತಾ ಇರ್ತೀವಿ. ಒಗೆಯೋದಂದ್ರೆ ತುಂಬ ಕಷ್ಟ ಆಗುತ್ತೆ. ಹಾಗಿದ್ರೆ ಬನ್ನಿ, ಒಂದು ಹೊಡೆದಿರುವಂಥ ಕಪ್ನ ತಗೊಳ್ಳಿ. ಈ ಕಪ್ಪಿಂದ ನಾವು ಏನೆಲ್ಲ ಪ್ರಯೋಜನ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಫಸ್ಟ್ ಟಿಪ್ ಯಾವುದು ಅಂತ ನೋಡ್ಕೊಂಡು ಬರೋಣ. ಈ ಟಿಪ್ ಬಂದ್ಬಿಟ್ಟು ಹೊಸ ತಾಯಂದ್ರಿಗಾಗಿ, ಅಂದರೆ ನ್ಯೂ ಬಾರ್ನ್ ಆಗಿರುವಂಥ ಬೇಬಿಗಳು ಕಂಟಿನ್ಯೂ ಫೀಡ್ ಮಾಡಿಸೋದ್ರಿಂದ ನಿಮಗೂ ಹಸಿವು ಜಾಸ್ತಿ ಆಗುತ್ತೆ, ಅಥವಾ ನಿಮ್ಮ ಹೆಲ್ತ್ನಲ್ಲಿ ಅಂದರೆ ಹೊಟ್ಟೆ ಗಡಬಡ ಆಗೋದು ಅಥವಾ ಮಕ್ಕಳಿಗೆ ಹೊಟ್ಟೆ ಉಬ್ಬರ ಆಗೋದು ಅಂತೆಲ್ಲ ಹೇಳ್ತಾರಲ್ವ, ಈ ರೀತಿ ಆಗಬಾರ್ದು ಅಂತಂದರೆ ದಿನಕ್ಕೆ ಎರಡರಿಂದ ಮೂರು ಸತಿ ನೀವು ಅಜ್ವೈನ್ ಏನಿದೆ ಅದನ್ನು ಚೆನ್ನಾಗಿ ಅಗದು ಅಗದು ತಿನ್ನಬೇಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಹೊಟ್ಟೆ ಸಾಫಾಗಿರುತ್ತೆ, ಅಷ್ಟೇ ಅಲ್ಲದೆ ಮಕ್ಕಳಿಗೆ ಹೊಟ್ಟೆ ಉಬ್ಬರ ಆಗೋದಿಲ್ಲ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಈ ರೀತಿ ತುಂಬ ದಿನದಿಂದ ರಬ್ಬರ್ ಬ್ಯಾಂಡ್ಗಳೆಲ್ಲ ಕುಂತಿರ್ತವೆ, ತುಂಬ ಅಂಟಂಟಾಗ್ಬಿಡುತ್ತೆ, ಬಿಡ್ಸಕ್ಕೆ ಹೋದರೆ ಹರಿಯೋಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಬಿಡಿಸಲಾರ್ದೇನೆ ಉದುರು ಉದುರು ಯಾವ ರೀತಿ ಮಾಡ್ಕೋಬೇಕಪ್ಪ ಅಂತಂದರೆ, ಇದಕ್ಕೆ ಜಸ್ಟ್ ನಾವು ಒಂದು ಎರಡರಿಂದ ಮೂರು ಹನಿ ಆಗುವಷ್ಟು ಎಣ್ಣೆನ ತಗೋಬೇಕು. ಚೆನ್ನಾಗಿ ಶೇಕ್ ಮಾಡ್ಕೊಂಡ್ಬಿಡ್ಬೇಕು. ಈ ರೀತಿ ನೋಡ್ತಾ ಇದ್ರಲ್ಲ, ಕೈಯಿಂದ ತುಂಬ ಜೋರಾಗಿ ಶೇಕ್ ಮಾಡೋದ್ರಿಂದ ಎಲ್ಲವೂ ಬಿಡಿಸ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಮಾಡಿದರೆ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸ್ಕೊಂತಂತೇಳಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಮನೆಯಲ್ಲಿ ಕತ್ರಿ ಇದೆಯಾ, ಟೈಲರಿಂಗ್ ಮಷಿನ್ ಇದೆಯಾ? ಹೌದು, ಇದ್ದೇ ಇರುತ್ತೆ. ಹಾಗಿದ್ದಾಗ ನಾವು ಎಷ್ಟೇ ಶಾರ್ಪ್ ಮಾಡೋಕ್ಕೋದ್ರೂ ಶಾರ್ಪ್ ಆಗೋದಿಲ್ಲ. ಹಾಗಿದ್ದಾಗ ನೀವು ಮನೆಯಲ್ಲಿರುವಂತಹ ಟ್ಯಾಬ್ಲೆಟ್ಸ್ಗಳೇನಿದಾವೆ ಅದನ್ನು ಈ ರೀತಿ ಕಟ್ ಮಾಡ್ಕೊತಾ ಹೋದಂಗೆಲ್ಲ ನಿಮ್ಮ ಕತ್ರಿ ಏನಿದೆ, ನಿಮ್ಮ ಸೀಸರ್ ಏನಿದೆ ಅದು ತುಂಬ ಶಾರ್ಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾವ ಟಿಪ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮನೇಲಿ ವೇಸ್ಟ್ ಅಂತ ಬಿಸಾಕುವಂಥ ಟ್ಯಾಬ್ಲೆಟ್ ಇದರಿಂದ ಕೂಡ ನೀವು ಇಷ್ಟೆಲ್ಲ ಉಪಯೋಗಗಳನ್ನ ಪಡ್ಕೋಬಹುದು. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಮ್ಯಾಚ್ ಬಾಕ್ಸ್, ಬೆಂಕಿ ಕಡ್ಡಿ. ಬೆಂಕಿ ಕಡ್ಡಿಯಲ್ಲಿ ಏನಿದೆಪ್ಪ ಅಂತಂದರೆ ತುಂಬ ಈಗಿನ ಟೈಮಿಗೆ ತುಂಬ ಚಳಿಗೆ ತೇವಾಂಶ ಹೆಚ್ಚಾಗುತ್ತೆ. ತೇವಾಂಶ ಹೆಚ್ಚಾದಾಗ ನಮ್ಮ ಮ್ಯಾಚ್ ಬಾಕ್ಸ್ ಪೂರ ಒಂದು ಡಬ್ಬ ಏನಿದೆ ಅದು ಹಾಳಾಗುತ್ತೆ. ಆ ರೀತಿ ಹಾಳಾಗಬಾರ್ದು ಅಂತಂದರೆ ಇಲ್ಲಿ ನೋಡಿ, ನಾನಿಲ್ಲಿ ಒಂದು ಇಸ್ತ್ರಿ ಪೆಟ್ಟಿಗೆನ ತಗೊಂಡಿದ್ದೀನಿ. ಸೊ ಐರನ್ ಬಾಕ್ಸ್ನ ತಗೊಂಡ್ಮೇಲೆ ಈ ರೀತಿ ನಾನು ನಿಮಗೆ ಮೊದಲೇ ಹೇಳಿದಾಗೆ ತೇವಾಂಶ ಆಗಿದೆ ಅಥವಾ ಮೆತ್ತಗೆ ಆಗಿದ್ದಾವೆ, ನಮಿ ನಮಿ ಆಗಿದೆ. ಈ ರೀತಿ ಆದಾಗ ಏನಾಗುತ್ತೆ, ನಾವು ಎಷ್ಟೇ ಮ್ಯಾಚ್ ಬಾಕ್ಸ್ ಹಚ್ಚಕ್ಕೆ ಹೋದ್ರೂ ಕೂಡ ಕಡ್ಡಿಗಳು ಏನಿದಾವೆ ಮುರಿದು ಬೀಳ್ತವೆ ಅಥವಾ ಅಲ್ಲಿಂದಲೇ ಹತ್ತೋದೇ ಇಲ್ಲ. ಸೊ ಹಾಗಿದ್ದಾಗ ಒಂದು ಪೂರ ಬಾಕ್ಸ್ ಏನಿದೆ ವೇಸ್ಟ್ ಆಗುತ್ತೆ. ಈ ರೀತಿ ವೇಸ್ಟ್ ಆಗಬಾರ್ದು ಅಥವಾ ನೀರಲ್ಲಿ ತೊಯ್ದಿದೆ ಅಂತಂದ್ರೂ ಕೂಡ ಇದನ್ನು ನೀವು ಜಸ್ಟ್ ನಿಮ್ಮ ಐರನ್ ಬಾಕ್ಸ್ ಮೇಲ್ಗಡೆ ಈ ರೀತಿ ಹಾಕಿ ಸ್ವಲ್ಪ ಹೀಟ್ ಮಾಡ್ಕೊತ ಹೋಗಿ. ನೋಡ್ತಾ ಇದ್ರಲ್ಲ, ಈ ರೀತಿ ಸೇಮ್ ಟು ಸೇಮ್ ಇದೇ ರೀತಿ ಹೀಟ್ ಮಾಡೋದ್ರಿಂದ ಬೆಂಕಿ ಕಡ್ಡಿ ಏನಿದಾವೆ ಅವು ಸ್ವಲ್ಪ ತೇವಾಂಶನ ಬಿಟ್ಕೊಳುತ್ತೆ. ಹಾಗಾಗಿ ತುಂಬ ಚೆನ್ನಾಗಿ ನಾವು ಮ್ಯಾಚ್ ಬಾಕ್ಸ್ ಆನ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಈ ರೀತಿ ನೀವು ಎಷ್ಟೇ ಎಷ್ಟೇ ಇದ್ರೂ ಪರವಾಗಿಲ್ಲ, ಎಲ್ಲವೂ ಕೂಡ ಇದೇ ರೀತಿ ಮಾಡ್ಕೊಳೋದ್ರಿಂದ ನಿಮ್ಮ ಟೈಮ್ ಕೂಡ ಸೇವ್ ಆಗುತ್ತೆ, ಅಷ್ಟೇ ದುಡ್ಡು ಕೂಡ ವೇಸ್ಟ್ ಆಗೋದಿಲ್ಲ, ಹಾಗೆ ಯಾವುದೇ ರೀತಿ ಖರ್ಚು ಕೂಡ ಬರೋದಿಲ್ಲ, ಹಾಗೆ ನಿಮ್ಮ ಮ್ಯಾಚ್ ಬಾಕ್ಸ್ ಕೂಡ ಉಳಿಯುತ್ತೆ. ಹಾಗಿದ್ರೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾವುದೇ ಆಗಿರಲಿ, ಪುಡಿ ಉಪ್ಪಾಗಿರ್ಬೋದು ಅಥವಾ ಹಳ್ಳು ಉಪ್ಪಾಗಿರ್ಬೋದು, ಯಾವುದೇ ಉಪ್ಪಾದರೂ ಅಷ್ಟೇ ನೀರನ್ನು ಬಿಟ್ಕೊಂಡ್ಬಿಟ್ರೆ ಮುಗೀತು, ಅದು ಅಡುಗೆಗೆ ಲಾಯಕ್ ಆಗೋದಿಲ್ಲ, ಅಂದರೆ ತುಂಬ ಗಟ್ಟಿಯಾಗಿಬಿಡುತ್ತೆ. ಆ ರೀತಿ ಆಗಬಾರ್ದು ಅನ್ನೋಗಿದ್ರೆ ನೀವು ಒಂದು ಟೂತ್ ಪಿಕ್ನ ತಗೊಳ್ಳಿ. ಈ ರೀತಿ ಟೂತ್ ಪಿಕ್ನ ಸಹಾಯದಿಂದ ನೀವು ಈ ರೀತಿ ಸಣ್ಣ ಪುಡಿ ಉಪ್ಪು ಏನಿದೆ ಆ ಪುಡಿ ಉಪ್ಪು ಒಳಗಡೆ ಈ ರೀತಿ ಒಂದು ಎರಡರಿಂದ ಮೂರು ಟೂತ್ ಪಿಕ್ನ ಹಾಕೋದ್ರಿಂದ ತೇವಾಂಶಗಳನ್ನೆಲ್ಲ ಹೀರ್ಕೊಳ್ಳುತ್ತೆ. ಈ ರೀತಿ ಮಾಡೋದ್ರಿಂದ ಪುಡಿ ಉಪ್ಪಿನಲ್ಲಾಗಿರ್ಬೋದು, ಹಳ್ಳು ಉಪ್ಪಿನಲ್ಲಾಗಿರ್ಬೋದು ನೀರನ್ನು ಬಿಟ್ಕೊಳೋದಿಲ್ಲ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಯಾವ ಟಿಪ್ ಅಂತ ಹೇಳ್ಕೊಡ್ತಾ ಇದ್ದೀನಿ. ಈಗ ನಮಗೆ ಈ ಕ್ಲೈಮೇಟ್ ಇರೋದೇ ಹಾಗೆ ಚಳಿ ಇರುತ್ತೆ, ಹಾಗಾಗಿ ಹೆಚ್ಚು ನೆಗಡಿಯ ವಾತಾವರಣ ಇದೆ. ಯಾರಿಗೆಲ್ಲ ಸ್ವಲ್ಪ ನೆಗಡಿ ಪ್ರಾಬ್ಲಮ್ ಇದೆಯೋ ಅವರು ಕಂಟಿನ್ಯೂ ಆಗಿ ಜರ್ನಿ ಮಾಡೋತಾ ಇರ್ಬೋದು ಅಥವಾ ಬೇರೆ ಎಲ್ಲಿಗಾದ್ರೂ ಹೋಗ್ತಾ ಇರಬೇಕಾದ್ರೆ ಇದನ್ನು ಮರ್ತು ಹೋಗ್ತಾರೆ, ಇನ್ಹೇಲರ್ನ ಮರ್ತು ಹೋಗ್ತಿರ್ತಾರೆ. ಸೊ ಆ ರೀತಿ ಮರಿಬಾರ್ದು ಅಂದರೆ ನೀವು ಯೂಸ್ ಮಾಡುವಂಥ ಕೀ ಚೈನ್ ಏನಿದೆ ಆ ಕೀ ಚೈನ್ಗೆ ನೀವು ಈ ರೀತಿ ಇನ್ಹೇಲರ್ನ ಅಟ್ಯಾಚ್ ಮಾಡಿ ಇಟ್ಕೊಂಬಿಡಿ, ಯಾವತ್ತೂ ಮರೆಯೋದಿಲ್ಲ.
ನೆಕ್ಸ್ಟ್ ಟಿಪ್ ನೋಡೋಣ. ಈಗ ಹಾಲು ಉಳಿದಿದೆಯಪ್ಪ, ಸ್ವಲ್ಪ ಹಾಲು ಉಳಿದಿದೆ, ಇದನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಹಾಗಿದ್ರೆ ಇದಕ್ಕೆ ನಾನಿಲ್ಲಿ ವೇಸ್ಟ್ ಆಗಲೇಬಾರ್ದು ಈ ಹಾಲು ಅನ್ನೋ ಒಂದೇ ರೀಸನ್ಗೋಸ್ಕರ ನಾನು ಇದರಲ್ಲಿ ಒಂದಿಷ್ಟು ಗೋಧಿ ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಹೌದು, ಗೋಧಿ ಹಿಟ್ಟು ಹಾಕೋಕ್ಕೆ ಹಾಕಿದರೆ ಹಾಲು ಹಾಕಿ ನಾವು ಗೋಧಿ ಹಿಟ್ಟನ್ನ ಚೆನ್ನಾಗಿ ನಾದೋದ್ರಿಂದ ನೀವು ಚಪಾತಿ ಹಿಟ್ಟು ತುಂಬ ಮೃದುವಾಗಿ ಬರುತ್ತೆ. ಅಷ್ಟೇ ಅಲ್ಲದೆ ಉಬ್ಬಿ ಉಬ್ಬಿ ಚೆನ್ನಾಗಿ ಬರುತ್ತೆ. ಹೋಟೆಲ್ನಲ್ಲಾಗಿರ್ಬೋದು ಅಥವಾ ಬೇರೆ ಎಲ್ಲಾದರೂ ಫಂಕ್ಷನಲ್ಲಾಗಿರ್ಬೋದು ಇದೇ ರೀತಿ ಹಿಟ್ಟನ್ನು ನಾದೋದು ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಮನೆಯಲ್ಲಿ you pin ಇದೆಯಾ? ಹಾಗಿದ್ರೆ ಸರಿ, ಎಷ್ಟೋ ದೊಡ್ಡ ಕೆಲಸಗಳು ಕಮ್ಮಿ ಆಗುತ್ತೆ. ಅಷ್ಟೇ ಅಲ್ಲ, ಮನೆಯಲ್ಲಿರುವಂಥ ಸಾವಿರದಿಂದ ಎರಡು ಸಾವಿರ ರೂಪಾಯಿ ತನಕ ನಾವು ದುಡ್ಡನ್ನು ಉಳಿಸ್ತೀವಿ. ಗೃಹಿಣಿಯರಿಗೆ ಆಗಲಿ ಶ್ರೀಮತಿಯರಾಗಲಿ ಯಾರೇ ಆಗಲಿ ಮನೆಯಲ್ಲಿರುವ ಹೆಣ್ಣು ಮಕ್ಕಳು ದುಡ್ಡನ್ನು ಉಳಿಸೋದನ್ನೇ ನೋಡ್ತಾರೆ ಹೊರತು ಯಾವತ್ತೂ ಹಾಳು ಮಾಡೋಕೆ ಇಷ್ಟಪಡೋದಿಲ್ಲ. ಹಾಗಿದ್ರೆ ಬನ್ನಿ ಈ ಸಿಂಪಲ್ ಟಿಪ್ ಏನು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದೇ ಆ್ಯಂಗರ್ ಇದೆ, ಆ ಕೆಲಸ ಜಾಸ್ತಿ. ಹೌದು, ಒಂದು ಇಷ್ಟು you ಪೆನ್ನ ತಗೊಳ್ಳಿ. ಇಲ್ಲಿ ಐದರಿಂದ ಆರು you pin ತಗೊಂಡಿದ್ದೀನಿ. ಆ್ಯಂಗರ್ಗೆ ಏನಿದೆ ಈ ರೀತಿ ಕ್ರಾಸ್ ಆಗಿ ನೋಡ್ತಾ ಇದ್ದೀರಲ್ಲ, ಒಂದು ರೌಂಡ್ ಕ್ರಾಸ್ ಮಾಡಿ ಯು ಶೇಪ್ನಲ್ಲಿ ಬರೋ ರೀತಿ ನಾವು you pin set ಮಾಡ್ಕೋಬೇಕಾಗುತ್ತೆ. ಒಂದು ಐದನ್ನ ತೊಗೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಎಲ್ಲಿ ಕಡಿಮೆ ಸ್ಪೇಸ್ ಇದೆ, ನಿಮ್ಮ ಮನೆಯಲ್ಲಿ ಕಡಿಮೆ ಸ್ಪೇಸ್ ಇರ್ಬೋದು ಅಥವಾ ಬಾಡಿಗೆ ಮನೆಯಲ್ಲಾಗಿದ್ದರೆ ಮಳೆಯೆಲ್ಲ ಚುಚ್ಚೋಕೆ ಕೊಡೋದಿಲ್ಲ. ಸೊ ಅಂಥ ಜಾಗದಲ್ಲಿ ಈ ರೀತಿ ಮಾಡಿಬಿಟ್ಟು ನೀವು ಹ್ಯಾಂಗ್ ಮಾಡ್ಕೊಂಬಿಟ್ರೆ ಸಾಕು, ಎಷ್ಟೋ ಕೆಲಸಗಳು ಈಸಿ ಆಗಿಬಿಡುತ್ತೆ. ನಿಮ್ಮ ವಯರ್ ಆಗಿರ್ಬೋದು, ಚಾರ್ಜರ್ ಆಗಿರ್ಬೋದು, ಅಥವಾ ಏನೋ ಒಂದು ಇನ್ಹೇಲರ್ ಆಗಿರ್ಬೋದು, I D cards ಆಗಿರ್ಬೋದು, ಈ ರೀತಿ ಎಲ್ಲವನ್ನು ನೀವು ಹ್ಯಾಂಗ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ನೀವು ಸ್ಪೂನ್ಸು ಎಲ್ಲ ರೀತಿಯ ಚಮಚಗಳನ್ನು ಕೂಡ ಯೂಸ್ ಮಾಡ್ಕೋಬೋದು. ಈ ಟಿಪ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಈ ಟಿಪ್ ಮಾತ್ರ ತುಂಬಾ ಯೂಸ್ಫುಲ್. ಎಷ್ಟೋ ಸತಿ ನಾವು ಕಾಯಿಪಲ್ಯ ತರಕ್ಕೆ ಹೋಗ್ತಾ ಇದ್ದೀವಿ, ಅದರಲ್ಲೂ ಈಗಂತೂ ಕಾಯಿಪಲ್ಯ ರೇಟು ಹೆಚ್ಚು ಹೆಚ್ಚು. ಹೌದು, ಈಗಂತೂ ಬರ್ತಾ ಇರೋ ಸೀಸನಲ್ಲಿ ಹೆಚ್ಚಾಗ್ತಾ ಇದ್ದಾವೆ ರೇಟ್ಗಳು, ಯಾವ ಕಮ್ಮಿ ಇರೋದಿಲ್ಲ. ಅಂಥ ಟೈಮ್ನಲ್ಲಿ ನಾವು ಉಳಿಸೋದನ್ನೇ ಮಾಡಬೇಕು. ಗೃಹಿಣಿಯರಾದವರು ಯಾವಾಗಲೂ ಉಳಿಸೋದನ್ನೇ ಯೋಚನೆ ಮಾಡ್ತಾ ಇರ್ತೀವಿ. ಹಾಗಿದ್ದಾಗ ಈ ಟಿಪ್ ನೋಡಿ. ಹಸಿಮೆಣಸಿನಕಾಯಿಯ ಡಬ್ಬ ಏನಿದೆ ಆ ಬಾಕ್ಸ್ನಲ್ಲಿ ನಾನೀಗ ಒಂದು ಪೇಪರ್ನ ಹಾಕ್ತಾ ಇದ್ದೀನಿ. ಈ ರೀತಿ ಪೇಪರ್ ಹಾಕಿ ನೀವು ಮೆಣಸಿನ್ಕಾಯಿ ಹಾಕೋದ್ರಿಂದ ಯಾವುದೇ ರೀತಿ ಕೊಳೆಯೋದಿಲ್ಲ, ಎಷ್ಟು ದಿನಗಳ ತನಕ ಬರುತ್ತೆ. ನಿಮಗೆ ಇನ್ನೂ ಒಂದು ಸ್ವಲ್ಪ ದಿನ ಹೆಚ್ಚು ಬರಬೇಕಂದ್ರೆ ಇದನ್ನು ಈ ರೀತಿ ಮಾಡಿಬಿಟ್ಟು ಒಂದು ಕಂಟೈನರ್ನಲ್ಲಿ ಹಾಕಿ ಮುಚ್ಚಳ ಮುಚ್ಚಿಬಿಡಿ ಸಾಕು, ತುಂಬ ದಿನಗಳ ಕಾಲ ಬರುತ್ತೆ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡ್ಕೊಂಡು ಬರೋಣ. ಒಂದು ಬೌಲ್ನಲ್ಲಿ ನಾನು ಒಂದಿಷ್ಟು ನೀರನ್ನು ತೊಗೊಂಡಿದ್ದೀನಿ. ಈ ನೀರಿಗೆ ನಾನಿಲ್ಲಿ ಕೋಲ್ಗೇಟ್ ಪೇಸ್ಟ್ನ ಹಾಕೊತಾ ಇದ್ದೀನಿ. ಕೋಲ್ಗೇಟ್ ಪೇಸ್ಟ್ನ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಇದು ಯಾಕಪ್ಪ ಅಂತ ಅಂತಂದರೆ ನಮ್ಮ ಮನೆಯ ಗ್ಯಾಸ್ ಕಟ್ಟೆ ಮೇಲಿರುವಂಥ ಗ್ಯಾಸ್ ಸ್ಟವ್ ಏನಿದೆ ತುಂಬ ಅಂದರೆ ತುಂಬ ಕೊಳಕಾಗಿರುತ್ತೆ. ಎಷ್ಟೇ ಇದು ಮಾಡಿದರೂ ಜಿಡ್ಡಿರುತ್ತೆ, ಹೋಗೋದೇ ಇಲ್ಲ ಅನ್ನೋ ಹಾಗಿದ್ರೆ ಈ ಟಿಪ್ನ ಯೂಸ್ ಮಾಡಿ. ಇದಕ್ಕೆ ನಾನು ಫಸ್ಟ್ ಕೋಲ್ಗೇಟ್ ಪೇಸ್ಟ್ ಹಾಕೊಂಡಿದ್ದೀನಿ. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು, ಒಂದು ಅರ್ಧ ಅಂದರೆ ಅರ್ಧ ಅದಕ್ಕೆ ಆಗುವಷ್ಟು ಸೋಡಾನ ತೊಗೊತಾ ಇದ್ದೀನಿ. ನೀವು ಕೂಡ ಅಷ್ಟೇ ಈ ರೀತಿ ಸೋಡಾ ತೊಗೊಳೋದ್ರಿಂದ ಶೈನಿಂಗ್ ಬರುತ್ತೆ ಮತ್ತು ಎಷ್ಟೇ ಜಂಗ್ ಹಿಡಿದಿದ್ರು ಕೂಡ ಎಲ್ಲ ಹೋಗುತ್ತೆ. ಹಾಗೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣ ತೊಗೊತಾ ಇದ್ದೀನಿ. ಈ ರೀತಿ ಇಷ್ಟು ತೊಗೊಂಡು ಒಂದು ಎರಡು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಿ, ಚೆನ್ನಾಗಿ ಕಲಸಿ. ಈ ರೀತಿ ಮೂರನ್ನು ಕೂಡ ನಾವು ಒಂದಿಷ್ಟು ಕಲಸಿದ ಮೇಲೆ ಇದನ್ನು ನೀವು ಜಂಗಿರುವಂಥ ಜಾಗದಲ್ಲಿ, ಅಂದರೆ ಸ್ಟೀಲಿನ ಐಟಮ್ಸ್ನಲ್ಲಿ ಜಂಗಿರುತ್ತಲ್ವ, ಸೊ ಆ ರೀತಿ ಜಂಗಿರುವಂಥ ಜಾಗದಲ್ಲಿ ಇದನ್ನು ಹಾಕಿಬಿಟ್ರೆ ಸಾಕು. ಬರೀ ಗ್ಯಾಸ್ ಸ್ಟವ್ ಅಷ್ಟೇ ಅಲ್ಲದೆ ನೀವು ಸಿಂಕ್ ಏನಿದೆ ಸಿಂಕಿನ ಹತ್ರನೂ ಅಷ್ಟೇ ಸ್ವಲ್ಪ ಹೆಚ್ಚು ನೀರು ಯೂಸ್ ಮಾಡಿದಾಗ ಜಂಗ್ ಟೈಪ್ನಲ್ಲಿ ಆಗುತ್ತೆ. ಆ ರೀತಿ ಬ್ರೌನ್ ಬ್ರೌನ್ ಕಲರ್ ಬಂದಾಗ ಇದನ್ನು ಹಾಕಿಬಿಟ್ಟು ಜಸ್ಟ್ ನಿಮ್ಮ ಒಂದು ಸ್ಕ್ರಬ್ಬರ್ ಹೆಲ್ಪಿಂದ ತಿಕ್ಕಿ ಬಿಟ್ಟರೆ ಸಾಕು, ಎಲ್ಲವೂ ನೀಟಾಗಿ ಹೋಗ್ಬಿಡುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ, ಎಷ್ಟೇ ಹೊಲಸಿದ್ರು ಅಷ್ಟೇ ಕೇವಲ ಎರಡೇ ನಿಮಿಷದಲ್ಲಿ ಎಲ್ಲವೂ ಕ್ಲೀನ್ ಆಗಿಬಿಡುತ್ತೆ. ಸ್ನೇಹಿತರೆ, ಈ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಕೂಡ ಮರಿಬೇಡಿ. ಯಾರೆಲ್ಲ ಫಸ್ಟಿಗೆ ಕ್ಲಿಕ್ ಮಾಡ್ತಾರೋ ಅವರಿಗೆ ಫಸ್ಟಿಗೆ ವಿಡಿಯೋ ನೋಟಿಫಿಕೇಶನ್ ಹೋಗುತ್ತೆ. ಹಾಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಈ ರೀತಿ ನೀವು ಕೊಡುವಂಥ ಒಂದು ಲೈಕು, ಒಂದು ಕಮೆಂಟು ಹಾಗೆ ಒಂದು ಸಬ್ಸ್ಕ್ರೈಬರಿಂದ ನನ್ನ ಚಾನಲ್ ಗ್ರೋ ಆಗೋದಲ್ಲದೆ ನನಗೆ ಇನ್ನೂ ಹೆಚ್ಚೆಚ್ಚು ವೀಡಿಯೋಸ್ ಮಾಡೋಕ್ಕೆ ನನಗೆ ಪ್ರೋತ್ಸಾಹ ಸಿಗುತ್ತೆ. ಸೊ ಹಾಗಾಗಿ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇಲ್ಲಿ ನೋಡ್ತಾ ಇದ್ರಲ್ಲ ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತೇಳಿ. ಸೊ ನಾನು ಒಂದೇ ಒಂದು ಸತಿ ಜಸ್ಟ್ ನೀರಿನಿಂದ ಗಟ್ಟಿ ನೀರಿನಿಂದ ಈ ರೀತಿ ಒರೆಸ್ಕೊಂಡ ತಕ್ಷಣ ಎಲ್ಲವೂ ಕ್ಲೀನ್ ಆಗಿದೆ. ಸೊ ಈಗ ಒರೆಸ್ಕೊಂಡ್ಬಿಟ್ಟು ಹಾಕೊಂಬಿಡಿ, ಮುಗೀತು. ನಿಮ್ಮ ಗ್ಯಾಸ್ ಕೂಡ ಕ್ಲೀನ್ ಆಗುತ್ತೆ, ಹಾಗೆ ನಿಮ್ಮ ಸಿಂಕ್ ಕೂಡ ಕ್ಲೀನ್ ಆಗುತ್ತೆ. ಯಾವುದೇ ಜಂಕ್ ಇರ್ಬೋದು, ಈ ರೀತಿ ಮಾಡ್ಕೊಂಬಿಡಿ, ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗಿದ್ರೆ ಬನ್ನಿ ನಮ್ಮ ಮೇನ್ ಟಿಪ್ ಯಾವುದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ನನ್ನ ತಮ್ನೇಲ್ನಲ್ಲಿರುವಂಥ ಟಿಪ್ ಕೂಡ ಇದೆ. ಇದಕ್ಕೆ ನಾನು ಒಂದು ಮುರಿದೋಗಿರುವಂತಹ ಒಂದು ಕಪ್ನ ತೊಗೊತಾ ಇದ್ದೀನಿ, ಟೀ ಕಪ್ನ ತೊಗೊತಾ ಇದ್ದೀನಿ. ಟೀ ಕಪ್ನ ತೊಗೊಂಡು ಇದಕ್ಕೆ ಒಂದಿಷ್ಟು ಅಕ್ಕಿನ ತಗೊಳ್ಳಿ. ಹೆಚ್ಚು ಸಮಯ ನಮಗೆ ಇಲ್ಲಪ್ಪ, ಬಟ್ಟೆ ಒಗೆಯೋಕೆ ಆಗೋದಿಲ್ಲ, ಅದರಲ್ಲೂ ಬ್ಲ್ಯಾಂಕೆಟ್ಸ್ಗಳೆಲ್ಲ ಒಗೆಯೋಕೆ ಆಗೋದಿಲ್ಲ, ಹಾಸಿಗೆಗಳು, ಶಾಲ್ಗಳು, ಸ್ವೆಟರ್ಗಳು ದಿನನಿತ್ಯದಲ್ಲಿ ಒಗೆಯೋಕೆ ಆಗೋದಿಲ್ಲ ಅನ್ನೋರು ನಿಮ್ಮ ಬಟ್ಟೆಗಳನ್ನ ಯಾವ ರೀತಿ ನೀಟಾಗಿ ಇಟ್ಕೋಬೋದು, ಯಾವ ರೀತಿ ಚೆನ್ನಾಗಿ ಸ್ಮೆಲ್ನ ಇಟ್ಕೋಬೋದು ಅಂದರೆ ಈ ಟಿಪ್ ಮಾತ್ರ ತುಂಬ ಉಪಯೋಗ ಆಗುತ್ತೆ. ಇದಕ್ಕೆ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಲವಂಗನ ತೊಗೊಂಡಿದ್ದೀನಿ. ಹಾಗೆ ಟೆಲ್ಕಮ್ ಪೌಡರ್ ಯಾವುದಾದ್ರೂ ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಒಂದು ಪೌಡರ್ನ ತಗೊಳ್ಳಿ. ನಾನಿಲ್ಲಿ ಪೌಂಡ್ಸ್ ಪೌಡರ್ನ ತೊಗೊಂಡಿದ್ದೀನಿ. ಸೊ ಈ ಮೂರನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ಚಳಿಗಾಲದಲ್ಲಾಗಿರ್ಬೋದು, ಮಳೆಗಾಲದಲ್ಲಾಗಿರ್ಬೋದು ಬಟ್ಟೆಗಳನ್ನ ಒಗೆಯೋಕ್ಕಾಗೋದಿಲ್ಲ, ತುಂಬ ಸ್ಮೆಲ್ ಬರ್ತಾ ಇದ್ದಾವೆ, ಮೊಗ್ಗು ಮೊಗ್ಗು ವಾಸನೆ ಬರ್ತಾ ಇದೆ ಅಂದರೆ ಇದನ್ನ ಏನಿದೆ ಆ ಜಾಗದಲ್ಲಿ ಇಟ್ಬಿಡಿ. ಸೊ ಈ ರೀತಿ ಇಡೋದ್ರಿಂದ ನಿಮ್ಮ ಬಟ್ಟೆಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಹಾಸಿಗೆಗಳಾಗಿರ್ಬೋದು, ಸ್ವೆಟರ್ಗಳಾಗಿರ್ಬೋದು, ಶಾಲ್ಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಸ್ಮೆಲ್ ಚೆನ್ನಾಗಿರುತ್ತೆ. ಅದನ್ನು ಒಗೆಯೋ ನೆಸೆಸಿಟಿ ಇರೋದಿಲ್ಲ. ಮೊಗ್ಗು ಏನಿದೆ ಅದೆಲ್ಲ ಹೋಗ್ಬಿಡುತ್ತೆ. ಪ್ರತಿ ಸತಿ ನಾವು ಮೊಗ್ಗು ವಾಸನೆ ಬರ್ತಾ ಇದೆ ಅಂತ ಹೇಳಿ ಹೋಗಿ ತೊಳೆದು ತೊಗೊಂಬಂದು ಮತ್ತೆ ಅದನ್ನು ವಾಪಸ್ ಅದೇ ರೀತಿ ಇಡ್ತೀವಿ ಅಂತಂದರೆ ಸಾಧ್ಯವಿಲ್ಲ. ಸೊ ಹಾಗಾಗಿ ಈ ಟಿಪ್ನ ನೀವು ಫಾಲೋ ಮಾಡಿ. ಈ ಟಿಪ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಒಂದು ಟಿಶ್ಯೂ ಪೇಪರ್ನ ತಗೊಳ್ಳಿ. ಟಿಶ್ಯೂ ಪೇಪರ್ನ ತಗೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಈ ರೀತಿ ಒಂದು ಪಿನ್ನಿನ ಸಹಾಯದಿಂದ ಮಾಡ್ಕೊಂಡ್ಬಿಟ್ರೆ ಸಾಕು. ಬ್ಲ್ಯಾಂಕೆಟ್ಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಎಷ್ಟು ಮೊಗ್ಗು ವಾಸನೆ ಬರುತ್ತೆ ಅಂತಂದರೆ ಅದೆಲ್ಲವೂ ಕೂಡ ಇದರಿಂದ ಮುಚ್ಕೊಂಡ್ಬಿಡುತ್ತೆ. ಯಾವುದೇ ರೀತಿ ವಾಸನೆ ಬರೋದಿಲ್ಲ, ಒಗೆಯೋ ನೆಸೆಸಿಟಿ ಇಲ್ಲ. ಬಟ್ಟೆಗಳಾಗಿರ್ಬೋದು ಅಥವಾ ಶಾಲ್ ಆಗಿರ್ಬೋದು, ಸ್ವೆಟರ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಬಟ್ಟೆ ಒಗೆಯೋದೇ ಹೆಚ್ಚು ಶ್ರಮ ಪಡದೆ ಈ ರೀತಿ ನಿಮ್ಮ ಬಟ್ಟೆಗಳನ್ನು ಶುಭ್ರವಾಗಿ ಇಟ್ಕೋಬಹುದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಬಟ್ಟೆಗಳು ಕೂಡ ಚೆನ್ನಾಗಿರ್ತವೆ, ಹಾಗೆ ಚೆನ್ನಾಗಿ ಸ್ಮೆಲ್ ಬರುತ್ತೆ, ಯಾವುದೇ ರೀತಿ ಮೊಗ್ಗು ಸ್ಮೆಲ್ ಬರೋದಿಲ್ಲ. ಹಾಗೆ ಇದರಿಂದ ನಿಮ್ಮ ಮನೆ ಕೂಡ ಚೆನ್ನಾಗಿರುತ್ತೆ, ಯಾವುದೇ ರೀತಿ ಸ್ಮೆಲ್ಗಳು ಇರೋದಿಲ್ಲ. ಹಾಗೆ ಬನ್ನಿ ನೆಕ್ಸ್ಟ್ ಟಿಪ್ ನೋಡೋಣ. ಸೊ ಡೆಂಗ್ಯೂ, ಮಲೇರಿಯಾ ಜ್ವರಗಳು ಇವೆಲ್ಲ ಹೆಚ್ಚುತ್ತಾನೆ ಇರುತ್ತೆ. ಸೊ ಹಾಗಿದ್ದಾಗ ನೀವು ಒಂದು ಊದಿನ ಕಡ್ಡಿನ ತಗೊಳ್ಳಿ. ಊದಿನ ಕಡ್ಡಿನ ತಗೊಂಡು ಅದಕ್ಕೆ ಸ್ವಲ್ಪ ವಿಕ್ಸ್ನ ತಗೊಂಡು ಚೆನ್ನಾಗಿ ನಿಮ್ಮ ಕೈಯಿಂದ ಊದಿನ ಕಡ್ಡಿಗೆ ಸವರ್ಬಿಡಿ. ಈ ರೀತಿ ಸವರೋದ್ರಿಂದ ನಮ್ಮ ಊದಿನ ಕಡ್ಡಿನ ನಾವು ಸಾಯಂಕಾಲ ಹೊತ್ತು ಹಚ್ಚಬೇಕಾದ್ರೆ, ಅಂದರೆ ನಾವು ಸೊಳ್ಳೆ ಬರಬಾರ್ದು ಅನ್ನೋ ಟೈಮ್ನಲ್ಲಿ ನಾವು ಈ ರೀತಿ ಊದಿನ ಕಡ್ಡಿನ ಹಚ್ಕೊಂಡ್ಬಿಟ್ರೆ ನಮಗೆ ವಿಕ್ಸಿನ ವಾಸನೆಯಿಂದ ನಮ್ಮ ಮನೆಯೆಲ್ಲ ಪರಿಮಳವಾಗಿರುತ್ತೆ.